ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh ಮೈಂಡ್ ಮಂತ್ರ ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನ ಇವೆರಡರನ್ನೂ ಸಹ ಸರಿಯಾಗಿ ನಾವು ನಿಭಾಯಿಸ್ಕೊಂಡು ಹೋಗಿ ಮಾನಸಿಕ ನೆಮ್ಮದಿಗೆ ಹೇಗೆ ಹತ್ತಿರ ಆಗ್ಬೇಕು, ಈ ಒಂದು ಕೆಲವು ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದೀನಿ. ಈಗ ಇತ್ತೀಚಿನ ದಿನಗಳಲ್ಲಿ ನಾವು ವೈಯಕ್ತಿಕ ಜೀವನ ಮತ್ತು ನಮ್ಮ ಒಂದು ವೃತ್ತಿ ಜೀವನವನ್ನ ಎರಡರನ್ನೂ ನಾವು ನೋಡಿದಾಗ ಹಲವಾರು ಸರಿ ನಮಗೆ ಒತ್ತಡ ಉಂಟಾಗುತ್ತೆ. ವೈಯಕ್ತಿಕ ಜೀವನದಲ್ಲಿ ಕುಟುಂಬ ಇರುತ್ತೆ, ಆಮೇಲೆ ನಮ್ಮದೇ ಆದ ಒಂದು ಕೆಲವು ಕರ್ತವ್ಯಗಳನ್ನು ಸಹ ಇರುತ್ತೆ. ಆಮೇಲೆ ನಮ್ಮ ಒಂದು ಮನೆಯಲ್ಲಿ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳನ್ನು ನಾವು ಮಾಡ್ಬೇಕಾದ್ರೆ ಅದ್ರ ಬಗ್ಗೆನೂ ಸಹ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಮ್ಮ ವೃತ್ತಿ ಜೀವನ ಅಂದ್ರೆ ಈಗ ಎಲ್ಲಾ ಒಂದು ಪುರುಷರಿರಬಹುದು, ಮಹಿಳೆಯರು ಇರಬಹುದು, ಅವರಿಗೆ ವೃತ್ತಿಯಲ್ಲಿದ್ದಾಗ ಯಾವುದಾದ್ರೂ ಒಂದು ವೃತ್ತಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಎರಡನ್ನೂ ಸಹ ಸರಿಯಾಗಿ ಅವರು ನಿಭಾಯಿಸ್ಕೊಂಡು ಹೋಗೋದು ಕೆಲವು ಸರಿ ಅವರು ತುಂಬಾ ಒತ್ತಡಕ್ಕೆ ಸಿಲುಕ್ತಾರೆ, ಆಮೇಲೆ ಗೊಂದಲದಲ್ಲಿ ಸಿಲುಕ್ತಾರೆ. ಅವರು ಅವರ ಮಾನಸಿಕ ನೆಮ್ಮದಿಯನ್ನ ಕೆಲವೊಂದು ಸರಿ ಕಳ್ಕೊಳ್ಬೇಕಾಗತ್ತೆ. ಯಾಕೆ ಅಂದ್ರೆ ಇಲ್ಲಿ ಕೆಲವೊಂದು ಸರಿ ನಾವು ಏನು ಆಲೋಚನೆ ಮಾಡಿರ್ತೀವೋ ಆ ಒಂದು ಆಲೋಚನೆಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ. ನಮ್ಮ ವೈಯಕ್ತಿಕ ಜೀವನದಲ್ಲಿ ಕೆಲವೊಂದು ಸರಿ ನಮಗೆ ಏನು ಬೇಕಾಗಿರುತ್ತೋ ಹಾಗೆ ನಮ್ಗೆ ಇರಕ್ಕಾಗಲ್ಲ. ನಾವು ಯಾವುದೋ ಒಂದು ವೃತ್ತಿಯನ್ನ ಮಾಡ್ತಾ ಇದ್ರೆ ನಮಗೆ ಕುಟುಂಬದ ಸದಸ್ಯರಿಗೆ ಸರಿಯಾದ ಒಂದು ಸಮಯವನ್ನ ಕೊಡೋದಕ್ಕೂ ಸಹ ಆಗ್ತಾ ಇರಲ್ಲ. ಆಮೇಲೆ ನಾವಿಲ್ಲಿ ಕುಟುಂಬದ ಜೊತೆಗೆ ಸಮಯವನ್ನ ಸರಿಯಾಗಿ ಕಳೆದೇ ಇದ್ದಾಗ ಕುಟುಂಬಸ್ಥರು ಸಹ ಮಾನಸಿಕವಾಗಿ ಕೆಲವೊಂದು ಸರಿ ಖಿನ್ನತೆಗೆ ಒಳಗಾಗಬಹುದು. ಆಮೇಲೆ ಈ ಒಂದು ಕುಟುಂಬದ ಪಾತ್ರ, ಯಾವುದೇ ಒಂದು ವ್ಯಕ್ತಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂದಾಗ ಈ ಒಂದು ಕುಟುಂಬನೂ ಸಹ ಮಹತ್ವದ ಪಾತ್ರವನ್ನ ವಹಿಸ್ತಾ ಇರತ್ತೆ. ಈ ವ್ಯಕ್ತಿಗಳು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಆ ಒಂದು ವೃತ್ತಿಯಲ್ಲಿನೂ ಸಹ ಅವರಿಗೆ ಹಲವಾರು ಕಾರ್ಯಗಳು ಇರುತ್ತೆ ಮಾಡೋದಕ್ಕೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಕೆಲಸದ ಒತ್ತಡನೂ ಸಹ ಜಾಸ್ತಿ. ಈಗ ನಿಮಗೆ ಯಾವುದು ಒಂದು ಸಂಬಳ ಅಂತ ಬರ್ತಾ ಇರುತ್ತೋ ಅದಕ್ಕೆ 2-3ರಷ್ಟು ನಾವು ಕೆಲಸ ಮಾಡ್ಬೇಕಾಗತ್ತೆ. ಎಲ್ಲಾ ಒಂದು ರಂಗದಲ್ಲಿ ನೀವು ಯಾವುದೇ ಒಂದು ರಂಗದಲ್ಲಿ ನೀವು ಕೆಲಸ ಮಾಡ್ತಾ ಇರಿ, ನಿಮಗೆ ಬರುತ್ತಿರುವ ಸಂಬಳ ಅಂದ್ರೆ ಅದಕ್ಕೆ ತಕ್ಕ ಹಾಗೆ ಕೆಲಸ ಇದ್ರೆ ಸರಿ, ಅದರ 2-3ರಷ್ಟು ಕೆಲಸ ಇದ್ರೂನು ಸಹ ವ್ಯಕ್ತಿಗಳು ಒತ್ತಡಕ್ಕೆ ಗುರಿ ಆಗ್ತಾರೆ. ಸೊ ಈ ಎರಡನ್ನೂ ಸಹ ಹೇಗೆ ನಿಭಾಯಿಸ್ಕೊಂಡು ಹೋಗ್ಬೇಕು, ಈ ಒಂದು ಗೊಂದಲಗಳು ಹಲವರಲ್ಲಿದೆ. ಈ ಒಂದು ವೃತ್ತಿರಂಗದಲ್ಲಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಎರಡನ್ನೂ ಸಹ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗಲು ಕೆಲವು ಅಂಶಗಳು ನಿಜವಾಗ್ಲೂ ಉಪಯೋಗಕಾರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುವು ಕೆಲವು ಅಂಶಗಳು ಅಂದಾಗ, ನೀವು ಪ್ರತಿನಿತ್ಯ ಮಾಡುತ್ತಿರುವ ಕೆಲಸಗಳನ್ನ ಆ ದಿನವೇ ಮುಗಿಸಿ. ನಿಮ್ಮ ವೃತ್ತಿರಂಗದಲ್ಲಿ ಯಾವುದೇ ಒಂದು ಈ ದಿನ ನನಗಾಗ್ತಾ ಇಲ್ಲ, ನಾಳೆ ಮಾಡೋಣ ಅಂತ ಯಾವುದೇ ಒಂದು ಕೆಲಸವನ್ನ ಮುಂದಕ್ಕೆ ಹಾಕಬೇಡಿ. ಇವತ್ತಿನ ಕೆಲಸವನ್ನ ಇವತ್ತಿಗೆ ಮುಗಿಯೋದಕ್ಕೆ, ನೀವು ಮುಗಿಸುವುದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕೋ ಮಾಡಿ. ಆಮೇಲೆ ಆ ಒಂದು ವೃತ್ತಿಯ ಯಾವುದೇ ಒಂದು ವಿಷಯಗಳನ್ನ ಅತಿಯಾಗಿ ನಾವು ಆಲೋಚನೆ ಮಾಡಿ ಮನೆಯಲ್ಲಿ, ಕುಟುಂಬದಲ್ಲಿ ನಾವು ಇದ್ದಾಗ ವೃತ್ತಿಯ ಒಂದು ಅದಕ್ಕೆ ಸಂಬಂಧಿಸಿದ ಆಲೋಚನೆಗಳನ್ನು ಜಾಸ್ತಿ ಮಾಡಿ ಅದರ ಬಗ್ಗೆನೇ ಮಾತನಾಡ್ತಿದ್ರೆ ಕುಟುಂಬದಲ್ಲಿ ಹಲವಾರು ಸಲ ಕಲಹಗಳು ಜಾಸ್ತಿ ಆಗುತ್ತೆ. ಸೊ ನಿಮ್ಮ ಒಂದು ವೈಯಕ್ತಿಕ ಒಂದು ಜೀವನನೇ ಬೇರೆ, ನಿಮ್ಮ ಒಂದು ವೃತ್ತಿರಂಗದ ಜೀವನಗಳೇ ಬೇರೆ. ಯಾಕೆ ಅಂದ್ರೆ ನಾವು ವೃತ್ತಿಯಲ್ಲಿ ಏನ್ ಕೆಲಸ ಮಾಡ್ತಿರ್ತೀವೋ ಅದರ ಬಗ್ಗೆ ನಮ್ಮ ಕುಟುಂಬದಲ್ಲಿ ಹೇಳಿದಾಗ ಅವರಿಗೆ ಸ್ವಲ್ಪ ಅರ್ಥ ಆಗ್ಬಹುದು. ಆದರೆ ನಿಮ್ಮ ಒಂದು ಮಾನಸಿಕ ನೆಮ್ಮದಿ, ಭಾವನೆಗಳು ಪೂರ್ತಿಯಾಗಿ ಅವರಿಗೆ ಅರ್ಥ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಿಮ್ಮ ಒಂದು ವೃತ್ತಿ ರಂಗದ ಒಂದು ಆ ಒಂದು ಕೆಲಸಗಳೇ ಬೇರೆ ಆಗಿರ್ಲಿ ಮತ್ತು ವೈಯಕ್ತಿಕ ಜೀವನದ, ಕೌಟುಂಬಿಕ ಜೀವನದ ಒಂದು ಕೆಲಸಗಳೇ ಬೇರೆ ಆಗಿರ್ಲಿ, ಇವೆರಡನ್ನೂ ಸಹ ಇಲ್ಲಿ ಕುಟುಂಬದಲ್ಲಿದ್ದಾಗ ವೃತ್ತಿರಂಗದ ಬಗ್ಗೆ ಆಲೋಚನೆ ಮಾಡಬೇಡಿ. ಇಲ್ಲಿ ವೃತ್ತಿರಂಗದಲ್ಲಿ ಅಂದ್ರೆ ನೀವು ಕೆಲಸ ಮಾಡುತ್ತಿರುವ ಬೇಕಾದ್ರೆ ಕುಟುಂಬದ ಬಗ್ಗೆ ಆಲೋಚನೆಯನ್ನ ಮಾಡಿ. ಇಲ್ಲಿ ನಿಮ್ಮ ಕೆಲಸವನ್ನ ಸರಿಯಾಗಿ ಮಾಡದೇ ಇರುವ ತರನೂ ಸಹ ಆಗ್ಬೇಡಿ. ನೀವು ಎಲ್ಲಿರ್ತೀರೋ ಆ ಒಂದು ಸಂದರ್ಭದಲ್ಲಿ ಯಾವ ಕೆಲಸವನ್ನ ಮಾಡ್ತಿರ್ತೀರೋ ಅದರ ಬಗ್ಗೆ ಆಲೋಚನೆಯನ್ನ ಮಾಡಿ. ಆಮೇಲೆ ಯಾವುದೇ ಒಂದು ಸಮಸ್ಯೆ ಬಂದಾಗ ವೃತ್ತಿರಂಗದಲ್ಲಿರಬಹುದು, ವೈಯಕ್ತಿಕ ಜೀವನದಲ್ಲಿರಬಹುದು, ಅದಕ್ಕೆ ತಕ್ಕಂತಹ ಒಂದು ಆಲೋಚನೆಗಳು ನಾವು ಸಮಸ್ಯೆಗಳನ್ನ ಹೇಗೆ ಸರಿಪಡಿಸ್ಬೇಕು ಅನ್ನೋದನ್ನ ಆಲೋಚನೆ ಮಾಡ್ಬೇಕಾಗತ್ತೆ. ವೃತ್ತಿರಂಗದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಬಂದಾಗ ಅವುಗಳನ್ನ ಹೇಗೆ ಸರಿಯಾಗಿ ಯಾರ ಜೊತೆ ಚರ್ಚಿಸಿ ನಿಭಾಯಿಸ್ಬೇಕು ಅನ್ನೋದನ್ನ ಮೊದಲು ತಿಳಿದುಕೊಳ್ಳಿ. ವೃತ್ತಿರಂಗದ ಎಲ್ಲಾ ಕೆಲಸಗಳನ್ನು ಸಹ ಸಮಯಕ್ಕೆ ತಕ್ಕಂತೆ ಮತ್ತು ಶ್ರದ್ಧೆಯಿಂದ ನಾವು ಮಾಡಿದ್ರೆ ಆ ಒಂದು ಒತ್ತಡ, ಜಾಸ್ತಿ ಒತ್ತಡ ಈ ಕೌಟುಂಬಿಕ ಜೀವನದಲ್ಲಿ ಬೀಳೋದಿಲ್ಲ. ನಾವು ಇಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದಾಗ ಅದು ನಮ್ಮ ಕುಟುಂಬದ ಮೇಲೂ ಸಹ ಪ್ರಭಾವ ಬೀರುತ್ತೆ. ನೀವು ಮಾನಸಿಕವಾಗಿ ನೆಮ್ಮದಿಯಾಗಿರೋದಕ್ಕೆ ಆಗೋದಿಲ್ಲ. ನೀವು ಕುಟುಂಬದಲ್ಲಿ ಚೆನ್ನಾಗಿದ್ದೀರಾ ಅಂದ್ರೆ ಇದು ನಿಮ್ಮ ವೃತ್ತಿರಂಗದಲ್ಲಿನೂ ಸಹ ಸರಿಯಾಗಿದೆ ಅಂತ ಅರ್ಥ. ಅಥವಾ ನಿಮ್ಮ ಕೌಟುಂಬಿಕದಲ್ಲಿ ಅಂದ್ರೆ ಕುಟುಂಬದಲ್ಲಿ ಯಾವುದಾದ್ರೂ ಒಂದು ಕಲಹ ಇದ್ದಾಗ ಅಥವಾ ಸಮಸ್ಯೆ ಇದ್ದಾಗ ಅವುಗಳ ಬಗ್ಗೆನೇ ಆಲೋಚನೆ ಮಾಡಿ ಈ ಒಂದು ವೃತ್ತಿಯಲ್ಲಿ ಅವುಗಳನ್ನ ಆಲೋಚನೆ ಮಾಡಿ ನಿಮ್ಮ ಒಂದು ಕೆಲಸದಲ್ಲಿ ನೀವು ಆಲಸಿತನವನ್ನ ಅಥವಾ ಮುಂದೂಡಿಕೆಯನ್ನ ಮಾಡೋದನ್ನ ಕೈಬಿಡಿ. ಇಲ್ಲಿ ಕೌಟುಂಬಿಕವಾಗಿ ಏನೆಲ್ಲ ಸಮಸ್ಯೆಗಳನ್ನ ನಿಭಾಯಿಸ್ಬೇಕು ಅಂತ ಆಲೋಚನೆ ಮಾಡಿ ಅದರ ಬಗ್ಗೆ ಕೆಲವು ದಿನಗಳವರೆಗೆ ಸರಿಯಾದ ಒಂದು ನಿರ್ಣಯಗಳನ್ನ ತೆಗೆದುಕೊಳ್ಳಿ. ನಿಮ್ಮ ವೃತ್ತಿರಂಗದ ಒಂದು ಕೆಲಸಗಳೇ ಬೇರೆ ಆಗಿರ್ಲಿ, ಆಮೇಲೆ ಕೌಟುಂಬಿಕ ಕೆಲಸಗಳೇ ಬೇರೆ ಆಗಿರ್ಲಿ, ಅವುಗಳನ್ನು ಎರಡನ್ನೂ ಸಹ ನೀವು ಜೊತೆಯಾಗಿ ಆಲೋಚನೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ರೆ ನಿಮ್ಮ ಒಂದು ಮಾನಸಿಕ ನೆಮ್ಮದಿ ದೂರ ಆಗುತ್ತೆ. ಎಲ್ಲ ಸಮಸ್ಯೆಗಳಿಗೂ ಸಹ ಅದರದೇ ಆದ ಪರಿಹಾರಗಳು ಇರುತ್ತೆ. ಕೆಲವು ದಿನಗಳವರೆಗೆ ನಾವು ಸತತವಾಗಿ ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ಬೇಕಾಗತ್ತೆ. ಇದರಲ್ಲಿ ನಿಮ್ಮ ಮಾನಸಿಕ ನೆಮ್ಮದಿ ಬಹಳ ಮುಖ್ಯ. ನೀವು ಮಾನಸಿಕವಾಗಿ ಇಲ್ಲ, ಇದು ಸರಿ ಆಗುತ್ತೆ, ಇದನ್ನು ನಾನು ಸರಿ ಮಾಡ್ಬೇಕು, ನನ್ನ ಕೈಯಿಂದ ಆಗುತ್ತೆ, ಈ ತರದ ಒಂದು ಸಕಾರಾತ್ಮಕ ಆಲೋಚನೆಗಳಿದ್ದಾಗ, ಆಮೇಲೆ ಕುಟುಂಬದಲ್ಲಿ ಯಾವುದೇ ಒಂದು ಕಲಹ ಬಂದಾಗ ಕುಟುಂಬಸ್ಥರಿಗೆ ನೀವು ಅರಿವನ್ನ ಮೂಡಿಸ್ಬೇಕಾಗತ್ತೆ. ಅಂದ್ರೆ ನನ್ನ ಒಂದು ವೃತ್ತಿರಂಗದಲ್ಲಿ ಹೀಗಿದೆ, ಹೀಗಾಗಿ ನಾನು ನಿನಗೆ ಸಮಯವನ್ನ ಕೊಡಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಸಮಯವನ್ನ ಕೊಡಕ್ಕಾಗ್ತಾ ಇಲ್ಲ, ಇಲ್ಲ ತಂದೆ ತಾಯಂದ್ರಿಗೆ ಸಮಯವನ್ನ ಕೊಡೋಕ್ಕಾಗ್ತಾ ಇಲ್ಲ, ಅಥವಾ ಯಾವುದಾದರೂ ಒಂದು ಸಮಸ್ಯೆಯನ್ನ ನೀವು ಎದುರಿಸ್ತಾ ಇದ್ರೆ ವೃತ್ತಿಯಲ್ಲಿ ಕುಟುಂಬಸ್ಥರಿಗೆ ತಿಳಿ ಹೇಳಿ. ಇಲ್ಲಿ ನೀವು ಏನಾದ್ರೂ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಏನ್ ಮಾಡ್ಬೇಕು ಕುಟುಂಬದಲ್ಲಿ ಅಂತ ಆಲೋಚನೆ ಮಾಡಿ. ಆದರೆ ಇವೆರಡನ್ನೂ ಸಹ ಆಲೋಚನೆ ಮಾಡಿ ನಿಮ್ಮ ಒಂದು ಮಾನಸಿಕ ನೆಮ್ಮದಿಯನ್ನ ದೂರ ಮಾಡ್ಕೊಳ್ಬೇಡಿ. ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನ ಇವೆರಡನ್ನೂ ಸಹ ನೀವು ನಿಭಾಯಿಸ್ಕೊಂಡು ಹೋಗೋದಕ್ಕೆ ಈ ಕೆಲವು ಅಂಶಗಳು ನಿಮ್ಗೆ ನಿಜವಾಗ್ಲೂ ಉಪಯೋಗಕಾರಿ ಅಂತ ಅನ್ಸುತ್ತೆ. ಸೊ ಈ ಒಂದು ಚಿಕ್ಕ ವಿಡಿಯೋ ಎಲ್ಲರೂ ಸಹ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅವರಿಗೋಸ್ಕರ ನಾನು ಈ ಒಂದು ಕೆಲವು ಸಲಹೆಗಳನ್ನ ಕೊಡ್ಬೇಕು ಅನ್ಕೊಂಡಿದ್ದೆ. ಅವರ ಮಾನಸಿಕ ನೆಮ್ಮದಿಗಾಗಿ ಈ ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೊಂಡ್ರೆ ನಿಜವಾಗ್ಲೂ ಇವು ಉಪಯೋಗಕಾರಿ ಆಗುತ್ತೆ. ಸೊ ಮತ್ತೆ ಮುಂದಿನ ಸರಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.